ಸ್ನೇಹಿತರೆ ನಮಸ್ಕಾರ. ಇಡೀ ದೇಶದಾದ್ಯಂತ ಸಂಚಲನ ಮೂಡಿಸಿರುವಂತಹ ಒಂದು ಪ್ರಕರಣ ಅಂತ ಹೇಳಿದ್ರೆ ಅದು ರಾಜ್ಯದಲ್ಲಿ ಸೃಷ್ಟಿಯಾದಂತಹ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ. ಹೌದು, ಬರೋಬ್ಬರಿ ಎರಡು ಸಾವಿರ ಒಂಬೈನೂರಕ್ಕೂ ಹೆಚ್ಚು ಯುವತಿಯರ ವಿಡಿಯೋಗಳನ್ನು ಮಾಡಿ ಆ ವಿಡಿಯೋಗಳನ್ನು ಈಗ ವಾಟ್ಸಪ್ಗಳಲ್ಲಿ ಹರಿಬಿಟ್ಟು ಅದು ಅವರ ಮಾನಹಾನಿಗೂ ಕೂಡ ಕಾರಣ ಆಗೋದು ಮಾತ್ರವಲ್ಲದೆ ಕೆಲವೊಂದು ಯುವತಿಯರ ಜೊತೆಗೆ ಒತ್ತಾಯಪೂರ್ವಕವಾಗಿ ಇನ್ನೊಂದಷ್ಟು ಯುವತಿಯರ ಜೊತೆಗೆ ಆಮಿಷಗಳನ್ನು ಒಡ್ಡಿ ಮತ್ತೊಂದಷ್ಟು ಯುವತಿಯರ ಜೊತೆಗೆ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು ಅವರ ಜೊತೆಗೆ ಮಾಡಬಾರದ ಕೃತ್ಯಗಳನ್ನು ಮಾಡಿ ರಾಸಲೀಲೆಯಲ್ಲಿ ತೊಡಗಿದ್ದಂಥ ವಿಡಿಯೋಗಳು ಎಲ್ಲ ಕಡೆಯೂ ಕೂಡ ಹರಿದು ಹಂಚು ಆಗಿದೆ. ಇದೇ ಸಂದರ್ಭದಲ್ಲಿ ಈಗ ಎಚ್ ಡಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಇಬ್ಬರ ವಿರುದ್ಧ ದಾಖಲಾಗಿರುವಂತಹ ಮತ್ತೊಂದು ಕೇಸು ನಿಜವಾಗ್ಲೂ ಕೂಡ ಸಂಕಷ್ಟವನ್ನ ತಂದೊಡ್ಡುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈಗಾಗಲೇ ಮೊದಲ ಎಫ್ I ಆರ್ನಲ್ಲೇ ಈಗ ಸಾಕಷ್ಟು ಅಂಶಗಳು ಸಾಕಷ್ಟು ಅಂಶಗಳು ಅಪ್ಪ ಮಗನ ಬಗ್ಗೆ ಉಲ್ಲೇಖ ಆಗಿತ್ತು. ಈಗ ಎರಡನೇ ಎಫ್ I R ದಾಖಲಾಗಿದ್ದು, ಈ ಎರಡನೇ ಎಫ್ I ಆರ್ನಲ್ಲಿ ನೇರಾನೇರವಾಗಿ ಅತ್ಯಾಚಾರದ ಪ್ರಕರಣ ದಾಖಲಾಗಿದೆ. ಹೌದು, ಇಬ್ಬರ ಮೇಲೂ ಕೂಡ ಇಂಥದ್ದೊಂದು ಪ್ರಕರಣ ದಾಖಲಾಗಿರೋದ್ರಿಂದ ಸಹಜವಾಗಿಯೇ ಇದು ಇಲ್ಲಿಗೆ ಮುಗಿಯುವಂತ ಲಕ್ಷಣ ಕೂಡ ಕಾಣಿಸ್ತಿಲ್ಲ. ಇದು ಕೇವಲ ಎರಡು, ಇದು ನಾಳೆ ನಾಲ್ಕಾಗ್ಬೋದು, ಮುಂದೆ ಆರಾಗ್ಬೋದು, ಮುಂದೆ ಹದಿನಾರು ಆಗ್ಬೋದು, ಮುಂದೆ ಅರವತ್ತಾಗ್ಬೋದು, ಯಾರಿಗ್ ಗೊತ್ತು? ಐನೂರು ಸಾವಿರ ಆದ್ರೂ ಕೂಡ ದೇವರಣೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಈಗ ಸದ್ಯಕ್ಕೆ ಕೆಲವೊಂದಷ್ಟು ಯುವತಿಯರು ಎದುರುಗಡೆ ಬರೋದಕ್ಕೆ ಹೆದರುತ್ತಾ ಇದ್ದಾರೆ. ಒಂದು ವೇಳೆ ಹೋಗೋದು ಹೋಯ್ತು ಮಾನ, ಇವನಿಗೆ ಕಲ್ಸೋಣ ಪಾಠ ಅಂತ ಹೇಳ್ಬಿಟ್ಟು ಮುಂದೆ ಬಂದ್ರು ಅಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ಮತ್ತು ಈ ರೇವಣ್ಣ ಮಲಗೋದು ಸಾಯಲಿ, ಮಲಗೋದು ಬಿಡಿ, ಬದುಕೋಕ್ಕೂ ಕೂಡ ಅಸಾಧ್ಯ ಅಂತೇಳಿ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಇವರು ಪ್ರತಿ ದಿನವೂ ಕೂಡ ಪ್ರತಿ ದಿನವೂ ಕೂಡ ನರಕವನ್ನ ಎದುರಿಸುವಂತ ಪರಿಸ್ಥಿತಿ ಬಂದರೂ ಕೂಡ ಅಚ್ಚರಿ ಪಡಬೇಡಿ. ಇದೇ ಕಾರಣಕ್ಕೆ ಈಗಾಗಲೇ ಎಸ್ ಐ ಟಿ ಸಾಕಷ್ಟು ಅಂಶಗಳನ್ನ ಇಲ್ಲಿ ಪರಿಗಣನೆಗೆ ತೆಗೆದುಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದೆ. ಸಾಕಷ್ಟು ಹೇಳಿಕೆಗಳನ್ನ ಪಡಿತಾ ಇದ್ದಾವೆ. ಒಬ್ಬರಾದ್ಮೇಲೊಬ್ಬರು ಸಂತ್ರಸ್ತೆಯರನ್ನ ಭೇಟಿ ಮಾಡಿ ಅವರಿಂದ ಮಾಹಿತಿಯನ್ನ ಸಂಗ್ರಹಿಸುವಂತ ಕೆಲಸವನ್ನ ಮಾಡ್ತಿದೆ, ಅವರನ್ನ ಕಾಂಟ್ಯಾಕ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇದರ ನಡುವೆ ಈಗ ಮತ್ತೊಂದು ಸಂಚಲನ ಸೃಷ್ಟಿಸಿರುವಂತಹ ಟ್ವಿಸ್ಟು ಮತ್ತು ಪ್ರಕರಣ ಅಥವಾ ಕೇಸ್ ಅಥವಾ ಎಫ್ I R ಅಂತ ಹೇಳಿದ್ರೆ ಅದು ಎರಡನೇ ಎಫ್ I R. ಹೌದು, ಈಗಾಗಲೇ ಬಂಧನ ಭೀತಿಯಲ್ಲಿರುವಂತಹ ಈ ಅಪ್ಪ ಮಗನಿಗೆ ಈಗ ಮತ್ತೊಂದು ಸಂಕಷ್ಟ ಬಂದು ತಲೆ ಮೇಲೆ ಕೂತಿದೆ. ಈ ಅತ್ಯಾಚಾರದ ಕೇಸ್ ಯಾವಾಗ ದಾಖಲಾಯಿತೋ ಅಲ್ಲಿಗೆ ಉಳಿಗಾಲ ಇಲ್ಲ ಅನ್ನೋದು ಫಿಕ್ಸ್ ಆಗಿದೆ. ಈಗಾಗಲೇ ಪ್ರಜ್ವಲ್ ರೇವಣ್ಣ ವಿರುದ್ಧ ಲುಕ್ಔಟ್ ನೋಟಿಸ್ ಜಾರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಒಂದು ವೇಳೆ ಒಂದು ವೇಳೆ ಇವರಿಗೆ ನಿರೀಕ್ಷಣಾ ಜಾಮೀನು ಸಿಗದೇ ಇದ್ರೆ, ಈಗಾಗಲೇ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಇಬ್ಬರು ಕೂಡ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಒಂದು ವೇಳೆ ಜಾಮೀನು ಸಿಗದೇ ಇದ್ರೆ ಇವರಿಗೆ ಸಂಕಷ್ಟ ತಪ್ಪಿದ್ದಲ್ಲ, ಪರಪ್ಪನ ಅಗ್ರಹಾರದ ಒಂದು ಕಂಬಿಯನ್ನ ಎಣಿಸುವಂತ ಕೆಲಸ ಫಿಕ್ಸ್ ಆಗಲಿದೆ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈಗ ಅದೆಲ್ಲದರ ಬಗ್ಗೆ ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಹಾಸನದ ಸಂಸದ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಇಷ್ಟೆಲ್ಲ ಮನೆಹಾಳು ಕೆಲಸವನ್ನ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಮಾಡಿದಾನೆ ಅಂತ ಹೇಳ್ಬಿಟ್ಟು ನಮಗೆ ನಿಮಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ದು ಕೆಲವೇ ಕೆಲವು ಜನರಿಗೆ. ಅದರಲ್ಲಿ ಒಬ್ಬ ಬಹುಶಃ ಆ ಪ್ರಜ್ವಲ್ ರೇವಣ್ಣನವರ ಮಾಜಿ ಕಾರು ಶಾ ಕಾರು ಚಾಲಕನಾಗಿದ್ದಂತಹ ಕಾರ್ತಿಕ್, ಅದು ಬಿಟ್ಟರೆ ಪ್ರಜ್ವಲ್ ರೇವಣ್ಣನ ಅತ್ಯಾಪ್ತರಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಇಷ್ಟೆಲ್ಲ ಈತನ ರಾಸಲೀಲೆಯ ಸಂಗತಿಗಳು ಬಹುಶಃ ಗೊತ್ತಿರ್ಲಿಕ್ಕಿಲ್ಲ. ಅದ್ಯಾವಾಗ ಪ್ರಜ್ವಲ್ ರೇವಣ್ಣನ ಒಂದೊಂದೇ ಒಂದೊಂದೇ ಪೆನ್ಡ್ರೈವ್ಗಳು ರಿಲೀಸ್ ಆಗ್ತಾ ಹೋಯ್ತೋ, ಶಾಕಿಂಗ್ ವಿಚಾರಗಳು ಕೂಡ ಹೊರಗಡೆ ಬರ್ತಾ ಹೋಯ್ತು. ಈತ ಎಂತಹ ಕಾಮುಕ ಅನ್ನೋದು ಗೊತ್ತಾಗ್ತಾ ಹೋಯ್ತು. ಜೊತೆಗೆ ಈತ ವಿಕೃತ ಅನ್ನೋದು ಕೂಡ ಈಗ ಅರಿವಾಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಈಗ ಯಾವಾಗ ಈ ಕೇಸು ಸ್ಟ್ರಾಂಗ್ ಆಗುತ್ತೆ, ತನಗೆ ಉಳಿಗಾಲ ಇಲ್ಲ ಅನ್ನೋದು ಗೊತ್ತಾಗುತ್ತೋ, ಫಾರಿನ್ ಫ್ಲೈಟ್ ಹತ್ತುವಂತ ಪ್ರಜ್ವಲ್ ರೇವಣ್ಣ ಇನ್ನೂ ಕೂಡ ಫಾರಿನ್ನಲ್ಲೇ ಈ ಒಂದು ರೀತಿಯಲ್ಲಿ ಈ ಪ್ರಕರಣದಿಂದ ಜಾರಿಕೊಳ್ಳೋದಕ್ಕೆ ಏನ್ ಮಾಡಬೇಕು ಅನ್ನುವಂಥ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದಾನೆ. ಇನ್ನೊಂದು ಕಡೆ ಹಾಸನದಲ್ಲೇ ಇರುವಂತ ಈ ರೇವಣ್ಣ, ಎಚ್ ಡಿ ರೇವಣ್ಣ ಇವರು ಕೂಡ ತನ್ನ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣಗಳಿಂದ ಹೊರಗಡೆ ಬರಬೇಕು ಅನ್ನೋದಕ್ಕೆ ಬೇರೆ ಬೇರೆ ರಣತಂತ್ರಗಳನ್ನ ರೂಪಿಸ್ತಿದ್ದಾರೆ. ಹಾಲಿ ಸರ್ಕಾರದ ಕೆಲವೊಬ್ಬರು ಸಚಿವರನ್ನ ಮತ್ತು ಸ್ವತಃ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒಂದಷ್ಟು ಈ ಪ್ರಕರಣದಲ್ಲಿ ನಮಗೆ ರಿಲೀಫ್ ಕೊಡಿ ಎನ್ನುವಂತಹ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಆದ್ರೆ ಎಲ್ಲರೂ ಕೂಡ ಸುತಾರಾಮ್ ಇದಕ್ಕೆ ಒಪ್ಪಿಗೆಯನ್ನು ಸೂಚಿಸಿಲ್ಲ. ಇಲ್ಲರಿ, ಇದರಲ್ಲಿ ಆಗೋದಿಲ್ಲ, ನಿಮ್ಮ ಬೆಂಬಲಕ್ಕೆ ಬರುವಂತ ಪ್ರಶ್ನೆಯೇ ಇಲ್ಲ ಅಂತ ಹೇಳಿ ಕಡ್ಡಿ ಮುರಿದ ಹಾಗೆ ಹೇಳಿ ಕಳಿಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಈಗ ಪ್ರಜ್ವಲ್ ರೇವಣ್ಣ ಮತ್ತು ಈ ರೇವಣ್ಣ ವಿರುದ್ಧ ಮತ್ತೊಂದು ಪ್ರಕರಣ ದಾಖಲಾಗಿರುವಂಥದ್ದು ಈ ಇಡೀ ಪ್ರಕರಣಕ್ಕೆ ಗುರುವಾರ ಮಹತ್ವದ ತಿರುವು ಸಿಕ್ಕಂತಾಗಿದೆ. ಆರೋಪಿಗಳ ವಿರುದ್ಧ ಈಗಾಗಲೇ ಒಂದು ಮೂರ್ನಾಲ್ಕು ಮೂರ್ನಾಲ್ಕು ಸೆಕ್ಷನ್ನಲ್ಲಿ ಕೇಸ್ ದಾಖಲಾಗಿತ್ತು ಮೊದಲ ದೂರಿನ ಅನ್ವಯ. ಈಗ ಎರಡನೇ ದೂರು ಈ ಈ ಪ್ರಕರಣ ಏನಾಗಿದೆ, ಇದಕ್ಕೆ ದೊಡ್ಡ ತಿರುವನ್ನು ಕೊಡುವಂತಹ ದೂರಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಉಲ್ಲೇಖ ಆಗಿರುವಂಥದ್ದು ಅತ್ಯಾಚಾರ ಅನ್ನುವಂಥ ಅಂಶ. ಹೌದು, ಅಕ್ಷರಶಃ ಇಲ್ಲಿ ಅತ್ಯಾಚಾರ ಅನ್ನುವಂಥ ಅಂಶ ಉಲ್ಲೇಖ ಆಗಿದೆ. ಹೀಗಾಗಿ ಈ ಆರೋಪದ ಉರುಳು ಈಗ ಇವರಿಬ್ಬರನ್ನು ಕೂಡ ಸುತ್ತಿಕೊಳ್ತಿದೆ. ಈ ಮೂಲಕ ತಂದೆ ಮಗನಿಗೆ ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿಯಾಗಿದೆ. ಹೌದು, ಹುಳಿ ಹೊಳೆ ನರಸೀಪುರ ಠಾಣೆಯಲ್ಲಿ ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡಿದಂಥ ಪ್ರಕರಣದ ತನಿಖೆ ನಡೆತಿರುವಂತಹ ಎಸ್ಐಟಿ ಟೀಮ್ಗೆ ಈಗ ಮತ್ತೊಂದು ದೊಡ್ಡ ಬಲ ಸಿಕ್ಕಂತಾಗಿದೆ. ಆರೋಪಿಗಳ ವಿರುದ್ಧ ಐಪಿಸಿ ಕಲಂ ಮುನ್ನೂರ ಎಪ್ಪತ್ತಾರು ಸೇರ್ಪಡೆ ಮಾಡೋದಕ್ಕೆ ಅನುಮತಿ ಕೋರಿ ನಗರದ ಮೂವತ್ತೆರಡನೇ ಎಸಿಎಂಎಂ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಮತ್ತೊಂದು ಪ್ರತ್ಯೇಕ ಪ್ರಕರಣ ದಾಖಲಾಗಿದೆ ಅಂತ ಹೇಳಿ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದ್ರು. ಈ ಬೆಳವಣಿಗೆ ಇಡೀ ಪ್ರಕರಣದ ದಿಕ್ಕನ್ನೇ ಬೇರೆ ಕಡೆಗೆ ಬೇರೆ ಕಡೆಗೆ ಟರ್ನ್ ಮಾಡ್ತಿದೆ. ಜೊತೆಗೆ ಬಂಧನವನ್ನ ಮಾಡಬೇಕು, ಈಗಾಗಲೇ ಪೊಲೀಸರು ಮತ್ತು ಎಸ್ ಐ ಟಿ ಅಧಿಕಾರಿಗಳು ಇವರನ್ನು ಅರೆಸ್ಟ್ ಮಾಡಿ ವಿಚಾರಣೆಯನ್ನು ನಡೆಸಬೇಕು ಅನ್ನುವಂತಹ ಒಂದು ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಈ ಎರಡನೇ ಪ್ರಕರಣದಲ್ಲಿ ಸ್ಪಷ್ಟವಾಗಿ ಇವರು ಅತ್ಯಾಚಾರ ಮಾಡಿರುವುದು ಉಲ್ಲೇಖ ಆಗಿದೆ. ಹೀಗಾಗಿ ಯಾವುದೇ ಅನುಮಾನ ಇಲ್ಲದೆ ಇವರನ್ನು ಅರೆಸ್ಟ್ ಮಾಡಲಾಗುತ್ತೆ. ಜೊತೆಗೆ ಅದು ಒಂದು ವೇಳೆ ಸಾಬೀತಾಯಿತು, ಅತ್ಯಾಚಾರ ಅನ್ನೋದು ಸಾಬೀತಾಯಿತು ಅಂತ ಹೇಳಿದ್ರೆ ಬಹುಶಃ ಇವರು ಈ ಪರಪ್ಪನ ಅಗ್ರಹಾರದಲ್ಲಿ ಇರುವಂತಹ ಕಂಬಿಗಳನ್ನು ಏಳಿಸೋದು ಅನಿವಾರ್ಯ ಆಗುತ್ತೆ ಮತ್ತು ರಾಜ್ಯದ ರಾಜಕೀಯದ ಇತಿಹಾಸದಲ್ಲಿ ಮತ್ತೊಂದು ಕಪ್ಪು ಚುಕ್ಕೆಯಾಗಿ ಇವರಿಬ್ಬರು ಕೂಡ ಕಾಣಿಸ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಲ್ಲಿಗೆ ಜೆ ಡಿ ಎಸ್ನ ವರಿಷ್ಠರಾಗಿರುವಂಥ ದೇವೇಗೌಡರಿಗೆ ಮತ್ತೊಂದು ದೊಡ್ಡ ಟೆನ್ಷನ್ ದೊಡ್ಡ ಟೆನ್ಷನ್ ಈಗಾಗಲೇ ಎದುರಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಇವರಿಗೆ ಬಿಡೋದಿಲ್ಲ ಅರೆಸ್ಟ್ ಮಾಡಿದೆ ಅಂತ ಹೇಳಿ ನಿನ್ನೆ ಈಗ ಹೋಮ್ ಮಿನಿಸ್ಟರ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದರೂ ನಾವು ಅವರನ್ನು ಅರೆಸ್ಟ್ ಮಾಡ್ಬೋದು. ಅವರಿಗೆ ಕೊಟ್ಟಂತಹ ಕಾಲಾವಧಿಯ ಒಳಗಡೆ ಅವರು ಬರಬೇಕು, ಬರದೇ ಇದ್ದರೆ ಅವರನ್ನು ಎತ್ತಾಕೊಂಡು ಬರೋದು ಫಿಕ್ಸು ಅಂತಲೂ ಕೂಡ ಇಲ್ಲಿ ಗೃಹ ಸಚಿವರು ನೇರವಾಗಿ ಹೇಳಿದ್ದಾರೆ. ಆದರೆ ಪ್ರಜ್ವಲ್ ರೇವಣ್ಣ ಮೇ ಹದಿನೈದಕ್ಕೆ ಭಾರತಕ್ಕೆ ವಾಪಸ್ಸಾಗೋದು, ಅಲ್ಲಿವರೆಗೂ ಕೂಡ ಬರೋದಿಲ್ಲ ಅನ್ನುವಂತಹ ಮಾಹಿತಿ ಈಗ ಸಿಕ್ಕಿದೆ. ಆದರೆ ಹದಿನೈದರವರೆಗೆ ಯಾವುದೇ ಕಾರಣಕ್ಕೂ ಕೂಡ ಎಸ್ ಐ ಟಿ ಕಾಯುತ್ತೆ ಅನ್ನೋದನ್ನು ನೀವು ನಿರೀಕ್ಷೆ ಮಾಡಬೇಡಿ. ಅದರ ಒಳಗಡೆ ಅಂದರೆ ಈಗಾಗಲೇ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ವಿಚಾರಣೆಗೆ ಹಾಜರಾಗುವಂತೆ ಎಸ್ ಐ ಟಿ ಗಡುವನ್ನು ನೀಡಿತು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ವಿದೇಶದಲ್ಲಿರುವಂತಹ ಅಥವಾ ವಿದೇಶಕ್ಕೆ ಪರಾರಿಯಾಗಿರುವಂತಹ ಪ್ರಜ್ವಲ್ ತಮ್ಮ ವಕೀಲರ ಮೂಲಕ ಏಳು ದಿನಗಳ ಕಾಲಾವಕಾಶವನ್ನು ಕೇಳಿದ್ರು. ಆದರೆ ಈಗ ಆ ಏಳು ದಿನಗಳ ಒಳಗಡೆಯೂ ಕೂಡ ಈ ಪ್ರಜ್ವಲ್ ರೇವಣ್ಣ ಬರೋದಿಲ್ವೇನೋ ಅನ್ನುವಂಥ ಅನುಮಾನ ಮೂಡಿದೆ. ನೂರಾರು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕವಾಗಿ ದೌರ್ಜನ್ಯವನ್ನು ನಡೆಸಿದಂಥ ಆರೋಪಿ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ರಾಜತಾಂತ್ರಿಕ ವೀಸಾವನ್ನು ಪಡೆದು ಇಲ್ಲಿಗೆ ಫಾರಿನ್ಗೆ ಹೋಗಿರುವಂಥದ್ದು. ಹೀಗಾಗಿ ರಾಜತಾಂತ್ರಿಕ ವೀಸಾವನ್ನು ಕೂಡಲೇ ರದ್ದುಪಡಿಸಬೇಕು, ವಿದೇಶದಿಂದ ವಾಪಸ್ ಕರೆತರಲು ಅಗತ್ಯ ಕ್ರಮವನ್ನು ವಹಿಸುವಂತೆ ಸಿಎಂ ಈಗಾಗಲೇ ಸಿಎಂ ಈಗಾಗಲೇ ಪ್ರಧಾನಿ modi ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಈ ಬೆಳವಣಿಗೆ ಪ್ರಜ್ವಲ್ಗೆ ಮತ್ತಷ್ಟು ಸಂಕಷ್ಟವನ್ನು ತಂದೊಡ್ಡುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ತಮ್ಮ ಫೇಸ್ಬುಕ್ ಖಾತೆಯಲ್ಲಿಯೂ ಕೂಡ ವಕೀಲರ ಮೂಲಕ ವಿಚಾರಣೆಗೆ ಹಾಜರಾಗೋದಕ್ಕೆ ಕಾಲಾವಕಾಶ ಕೋರಿದ್ದನ್ನ ಬರೆದುಕೊಂಡಿದ್ರು. ಆದರೆ ಈಗ ಸಿಗ್ತಿರುವಂಥ ಇನ್ಫಾರ್ಮೇಶನ್ ಪ್ರಕಾರ ಹದಿನೈದರವರೆಗೂ ಕೂಡ ಪ್ರಜ್ವಲ್ ರೇವಣ್ಣ ಬರುವಂಥ ಚಾನ್ಸಸ್ ಕಡಿಮೆ ಇದೆ. ಒಂದು ವೇಳೆ ಹದಿನೈದರವರೆಗೆ ಬರದೇ ಇದ್ರೆ ಅದರ ಒಳಗಡೆ ಎಸ್ ಐ ಟಿ ಟೀಮ್ ಆತ ಎಲ್ಲಿದ್ದಾನೆ ಏನು ಅಂತೇಳಿ ಹುಡುಕಿ ಕರ್ಕೊಂಡು ಬಂದು ಎತ್ತಾಕೊಂಡು ಬಂದು ವಿಚಾರಣೆ ಮಾಡುವಂಥ ಸಾಧ್ಯತೆಯೂ ಕೂಡ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರಜ್ವಲ್ ರೇವಣ್ಣನೇ ಈ ಪ್ರಕರಣದಲ್ಲಿ ಪ್ರಮುಖ ಒಂದಷ್ಟು ಹೇಳಿಕೆಗಳನ್ನು ಪಡೆಯೋದಕ್ಕೆ ಪ್ರಮುಖ ಆಗಿರ್ತಾನೆ. ಆತನ ಮೇಲೆ ಎಲ್ಲ ಪ್ರಕರಣವೂ ಕೂಡ ನಿಂತಿರುವಂಥದ್ದು, ಜೊತೆಗೆ ಆತನ ಇಲ್ಲಿ ಪ್ರಮುಖವಾದಂಥ ಆರೋಪಿ. ಹೀಗಾಗಿ ಆತನ ಸ್ಟೇಟ್ಮೆಂಟ್ ಅತಿ ಮುಖ್ಯ ಆಗ್ತದೆ. ಆತನ ಸ್ಟೇಟ್ಮೆಂಟನ್ನು ಪಡೆಯೋದಕ್ಕೋಸ್ಕರ ಯಾವೆಲ್ಲ ಮಾರ್ಗಗಳಿದ್ದಾವೆ ಆ ಎಲ್ಲ ಮಾರ್ಗಗಳನ್ನು ಅನುಸರಿಸಿ ಕಠಿಣವಾದಂತಹ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಎಸ್ ಐ ಟಿ ಬಂದಿರೋದ್ರಿಂದ ಸಹಜವಾಗಿ ಸಹಜವಾಗಿ ಇಲ್ಲಿ ಬೇರೆ ಬೇರೆ ಆಯಾಮದಲ್ಲೂ ಕೂಡ ತನಿಖೆ ಆಗ್ತಿದೆ. ಬಟ್ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಪ್ರಜ್ವಲ್ ರೇವಣ್ಣವರ ವಿರುದ್ಧ ಅಥವಾ ರೇವಣ್ಣ ವಿರುದ್ಧ ಇಷ್ಟು ಸಮಯ ದಾಖಲಾಗಿದ್ದು ಬೇರೆ ಪ್ರಕರಣ, ಈಗ ದಾಖಲಾಗ್ತಿರುವಂಥದ್ದು ಅತ್ಯಾಚಾರದ ಪ್ರಕರಣ. ಈ ಅತ್ಯಾಚಾರದ ಪ್ರಕರಣ ದಾಖಲಾಯಿತು ಅಥವಾ ಸಾಬೀತಾಯಿತು ಅಂತ ಹೇಳಿದ್ರೆ ಅಲ್ಲಿಗೆ ಇವರಿಬ್ಬರ ಅಪ್ಪ ಮಕ್ಕಳ ಕತೆ ಮುಗೀತು ಅನ್ನೋದೇ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಈ ಪ್ರಕರಣ ದಾಖಲಾಗಿರುವಂಥದ್ದು ಯಾವುದು ಅತ್ಯಾಚಾರ ಪ್ರಕರಣ ದಾಖಲಾಗಿರುವಂಥದ್ದು ಎಷ್ಟು ಪ್ರಮುಖ ಆಯಿತು ಈ ಪ್ರಕರಣಕ್ಕೆ, ಇಡೀ ಕೇಸ್ಗೆ? ಜೊತೆಗೆ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣಗೆ ಯಾವ ರೀತಿಯ ಶಿಕ್ಷೆ ಆದ್ರೆ ಒಳಿತು ಅಂತೇಳಿ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.